ನೆರಳೂರು ಗ್ರಾಮದ ಸರ್ವೇ ನಂಬರ್ 102ರಲ್ಲಿ ಒಟ್ಟು 2 ಎಕರೆ 37 ಕುಂಟೆ ಖರಾಬು ಕುಂಟೆ ಜಾಗವಿದ್ದು ಅದರಲ್ಲಿ 36 ಕುಂಟೆ ಖರಾಬು ಕುಂಟೆ ಜಾಗದಲ್ಲಿ ಕೆಲವರು ಬಲಾಢ್ಯರು ಮಣ್ಣು ಮುಚ್ಚಿದ್ದಾರೆ. ಜೊತೆಗೆ ಖರಾಬು ಕುಂಟೆ ಜಾಗದಲ್ಲಿ ಮಣ್ಣು ಮುಚ್ಚಲು ನೆರಳೂರು ಗ್ರಾಮ ಪಂಚಾಯಿತಿ ವತಿಯಿಂದ ಸುಮಾರು 5 ಲಕ್ಷ ರೂಪಾಯಿ ಹಣವನ್ನು ಬಳಸಲಾಗಿದೆ ಎಂದು ಕೆಲವರು ಆರೋಪ ಮಾಡಿದ್ದು, ಇಂದು ಆ ವಿಚಾರಕ್ಕೆ ಸಂಬಂಧಿಸಿದ ಹಾಗೆ ನೆರಳೂರು ಗ್ರಾಮಸ್ಥರು ಮತ್ತು ಅಂಬೇಡ್ಕರ್ ಕಾಲೋನಿ ನಿವಾಸಿಗಳು ಮಾಧ್ಯಮದ ಪ್ರತಿನಿಧಿಗಳಿಗೆ ಸ್ಪಷ್ಟನೆ ನೀಡಿದರು. ಇನ್ನು ಈ ವೇಳೆ ನೆರಳೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ನೆರಳೂರು ಪಿಲ್ಲಪ್ಪರವರು ಮತ್ತು ಬಿಎಸ್ಪಿ ಶ್ರೀನಿವಾಸ್ ಮತ್ತು ಕ್ರಾಂತಿ ಮುನಿರಾಜ್ರವರು ಮಾತನಾಡಿ, ನೆರಳೂರು ಗ್ರಾಮದ ಸರ್ವೇ ನಂಬರ್ 89/2 ರಲ್ಲಿರುವ 1 ಎಕರೆ 20 ಕುಂಟೆ ಮತ್ತು ಸರ್ವೇ ನಂಬರ್ 102ರಲ್ಲಿ 2 ಎಕರೆ 1 ಕುಂಟೆ ಜಾಗದಲ್ಲಿ ಅಂಬೇಡ್ಕರ್ ಕಾಲೋನಿ ಎಂದು ಹೆಸರನ್ನು ಇಟ್ಟುಕೊಂಡು ಕಳೆದ 25 ವರ್ಷಗಳ ಹಿಂದೆ ಸುಮಾರು 152 ಬಡ ಕುಟುಂಬಗಳು ಮತ್ತು ದಲಿತ ಕುಟುಂಬಗಳು ಸಣ್ಣ ಸಣ್ಣ ಮನೆಗಳನ್ನು ನಿರ್ಮಿಸಿಕೊಂಡು ವಾಸ ಮಾಡುತ್ತಿದ್ದು, ಸರ್ಕಾರದಿಂದ ಹಕ್ಕುಪತ್ರಗಳಿಗಾಗಿ ಕಾದು ಕುಳಿತಿದ್ದೇವೆ ಎಂದರು. ಇತ್ತೀಚಿನ ದಿನಗಳಲ್ಲಿ ದಲಿತ ಕುಟುಂಬಗಳನ್ನು ಒಕ್ಕಲೆಬ್ಬಿಸುವ ಉದ್ದೇಶದಿಂದ ಜೊತೆಗೆ ನಮ್ಮುಗಳ ನಡುವೆ ಒಳ ಜಗಳ ತರುವ ಉದ್ದೇಶದಿಂದ ಕೆಲವು ಕಾಣದ ಕೈಗಳು ಕೆಲವು ಮಾಧ್ಯಮದವರ ಮೂಲಕ ನೆರಳೂರು ಗ್ರಾಮದ ಸರ್ವೇ ನಂಬರ್ 102ರಲ್ಲಿ ಒಟ್ಟು 2 ಎಕರೆ 37 ಕುಂಟೆ ಖರಾಬು ಕುಂಟೆ ಜಾಗವಿದ್ದು ಅದರಲ್ಲಿ 36 ಕುಂಟೆ ಖರಾಬು ಕುಂಟೆ ಜಾಗದಲ್ಲಿ ಬಲಾಢ್ಯರು ಮಣ್ಣು ಮುಚ್ಚಿದ್ದಾರೆ. ಜೊತೆಗೆ ಖರಾಬು ಕುಂಟೆ ಜಾಗದಲ್ಲಿ ಮಣ್ಣು ಮುಚ್ಚಲು ನೆರಳೂರು ಗ್ರಾಮ ಪಂಚಾಯಿತಿ ವತಿಯಿಂದ ಸುಮಾರು 5 ಲಕ್ಷ ರೂಪಾಯಿ ಹಣವನ್ನು ಬಳಸಲಾಗಿದೆ ಎಂದು ಆರೋಪ ಮಾಡಿದ್ದು, ಆರೋಪ ಮಾಡುವ ಮುಂಚೆ ಮೊದಲು ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ಮಾಡಿ ನಂತರ ಆರೋಪ ಮಾಡಿ ಎಂದರು. ಇನ್ನು ಸರ್ವೆ ನಂಬರ್ 102ರಲ್ಲಿ ಒಟ್ಟು 2 ಎಕರೆ 37 ಕುಂಟೆ ಖರಾಬು ಕುಂಟೆ ಜಾಗವಿದ್ದು ಅದರಲ್ಲಿ ಈಗಾಗಲೇ 2002ನೇ ಇಸುವಿಯಲ್ಲಿಯೇ ಮಾನ್ಯ ಜಿಲ್ಲಾಧಿಕಾರಿಗಳು 2 ಎಕರೆ 1 ಕುಂಟೆ ಜಾಗವನ್ನು ಆಶ್ರಯ ನಿವೇಶನಕ್ಕಾಗಿ ಮೀಸಲಿಟ್ಟಿದ್ದಾರೆ. ಜೊತೆಗೆ ಉಳಿಕೆವಿರುವ 36 ಕುಂಟೆ ಜಾಗವನ್ನು LRF ಮೂಲಕ ಚಿಕ್ಕರಾಮರೆಡ್ಡಿ ಎಂಬುವರಿಗೆ ಜಮೀನು ಮಂಜೂರು ಮಾಡಲಾಗಿದೆ. ಇನ್ನು ಇಲ್ಲಿ ಖರಾಬು ಕುಂಟೆ ಜಾಗವನ್ನು ಮುಚ್ಚಲು ಕುಂಟೆ ಎಲ್ಲಿದೆ ಸ್ವಾಮಿ ಎಂದರು. ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಸರ್ವೆ ನಂಬರ್ 102ರ ಜಮೀನಿನ ಪಾಣಿಯಲ್ಲಿ 36 ಕುಂಟೆ ಖರಾಬು ಕುಂಟೆ ಜಾಗ ಇದೆ ಎಂದು ಎಂಟ್ರಿ ಬರುತ್ತಿದೆ. ಮೊದಲು ಅಧಿಕಾರಿಗಳು ಸರಿಯಾಗಿ ತಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದರೆ ಈ ಸಮಸ್ಯೆ ಬರುತ್ತಿರಲಿಲ್ಲ ಎಂದರು. ಇನ್ನು ಆಶ್ರಯ ನಿವೇಶನಕ್ಕಾಗಿ ಮೀಸಲಿಟ್ಟಿರುವ ಜಾಗದಲ್ಲಿ ಹಳ್ಳಗಳಿದ್ದು ಹಳ್ಳವನ್ನು ಮುಚ್ಚಲು ಗ್ರಾಮ ಪಂಚಾಯಿತಿ ಅನುದಾನವನ್ನು ಬಳಕೆ ಮಾಡಿಕೊಳ್ಳಲಾಗಿದೆ ಹೊರತು ಯಾವುದೇ ಖರಾಬು ಕುಂಟೆ ಜಾಗವನ್ನು ಮುಚ್ಚಲು ಹಣ ಬಳಕೆ ಮಾಡಿಲ್ಲ ಎಂದು ಸ್ಪಷ್ಟನೆ ನೀಡಿದರು. ಇನ್ನು ಸ್ಥಳದಲ್ಲಿ ಅಂಬೇಡ್ಕರ್ ಕಾಲೋನಿ ನಿವಾಸಿಗಳು ಮತ್ತು ನೆರಳೂರು ಗ್ರಾಮಸ್ಥರು ಭಾಗವಹಿಸಿದರು.
ಏನೀಗ ಮಾಧ್ಯಮ ಮುಖಾಂತರ ನಾವೊಂದು ಸ್ಪಷ್ಟವಾಗಿ ನೆರಳೂರು ಗ್ರಾಮ ಪಂಚಾಯಿತಿಗೆ ಸೇರಿದ ನೆರಳೂರು ಗ್ರಾಮದವ್ರು ನಾವು. ಸುಮಾರು ಸ್ವಾತಂತ್ರ್ಯ ಬಂದಾಗಲಿಂಕ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸುಮಾರು 1.5 ಎಕರೆ ಭೂಮಿನಲ್ಲೇ ಸುಮಾರು ಒಂದು 150 ಕುಟುಂಬಗಳು ಒದ್ದಾಡಿಕೊಂಡು ನಾವು ಊರೊಳಗಡೆನೇ ಇದ್ವಿ. ಸರಿ, 2020ರಲ್ಲಿ ನಮ್ಮ LK ಕೃಷ್ಣಪ್ಪನವರು ದಿಗವಂತರಾಗಿದ್ದಾರೆ. ಅವ್ರ ಮುಖಾಂತರ ನಾವು ನಮ್ಮ ಸ್ವಾತಂತ್ರ್ಯ ಬಂದಾಗಲಿಂಕ ಇದುವರೆಗೂ ನಮಗೆ ಸರ್ಕಾರದಿಂದ ಒಂದು ಸೈಟ್ ಕೂಡ ಸಿಗಿಲ್ಲ. ಈ ಇಕ್ಕಟ್ಟು ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇದೀವಿ ಅಂತ ನಮ್ಮ LK Krishnappa ಅವ್ರ ಹತ್ರ ಕೇಳಿದಾಗ ಅವ್ರು ಯಾವುದಾದ್ರೂ ಗೋಮಾಳದ ಗ್ರ್ಯಾಂಟ್ ಲ್ಯಾಂಡ್ಗಳಿದ್ದರೆ ಸರ್ಕಾರದ ಕೊಡಿ ಅಂತ ಹೇಳಿದರು. ಆ ಮುಖಾಂತರ ನಾವು ಸರ್ವೆ ನಂಬರ್ಗಳನ್ನ LK ಕೃಷ್ಣಪ್ಪನ ಮುಖಾಂತರ ಕೊಟ್ವಿ. ಅದನ್ನು ಮಾನ್ಯ ದಂಡಾಧಿಕಾರಿಗಳು ತಹಶೀಲ್ದಾರ್ ಮುಖಾಂತರ ಸರ್ವೆ ನಂಬರ್ 89, ಸರ್ವೆ ನಂಬರ್ 102, 89ರಲ್ಲಿ 1 ಎಕರೆ 20 ಗುಂಟೆ, 102ರಲ್ಲಿ 2 ಎಕರೆ 1 ಗುಂಟೆ. ಇದು ಸರ್ವೆ ನಂಬರ್ 102 ಖರಾಬ್ ಕುಂಟೆ ಅಂತ ಹೆಸರೇ ಇರೋದು. ಅದು ಆ ಖರಾಬ್ ಕುಂಟೆಯಲ್ಲಿ ಟೋಟಲ್ಲು ಜಮೀನು 2 ಎಕರೆ 37 ಗುಂಟೆ. ಅದಕ್ಕೆ ಸಂಬಂಧಪಟ್ಟ ಸರ್ಕಾರ ದಾಖಲೆಗಳು, ಕಂದಾಯ ದಾಖಲೆಗಳು ಸಮೇತ ನಾವು ತಂದಿದ್ದೀವಿ. 2 ಎಕರೆ 37 ಗುಂಟೆ. ಆ 2 ಎಕರೆ 37ರಲ್ಲಿ 2 ಎಕರೆ 1 ಗುಂಟೆ ಮಾನ್ಯ ದಂಡಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. 2001ರಲ್ಲೇ ಆದೇಶ ಮಾಡಿದ್ದಾರೆ, ಆಶ್ರಯ ಸಮಿತಿ ನಿವೇಶನಗಳಿಗಾಗಿ ಕಾಯ್ದಿರಿದ ಜಾಗ ಅಂತ. ಅದನ್ನು ನಾವು ಈ ಮೂರು ಟೋಟಲ್ಲು 1 ಎಕರೆ 20 ಗುಂಟೆ 89 ಸರ್ವೆ ನಂಬರು, 102ರಲ್ಲಿ 2 ಎಕರೆ 1 ಗುಂಟೆನ ಮಂಜೂರು ಮಾಡಿ ಆದೇಶ ಮಾಡಿ ಪಾಣಿ ಮೆಟೇಷನ್ನು ಎಲ್ಲ ಮಾಡಿದ್ದಾರೆ. ಅದ್ರ ಮುಖೇನ ಬಡವರು ಇಲ್ದಿದ್ದರ ಒದ್ದಾಟ ಪರಿಸ್ಥಿತಿಯಲ್ಲಿ ಈಗ ಆಲ್ರೆಡಿ ಎಲ್ಲರೂ 20-30 ಸುಮಾರು 152 ಕುಟುಂಬಗಳಿಗೆ ನಾವು ಇದನ್ನು ನಿವೇಶನಗಳನ್ನ ವಿಂಗಡಿಸಿ ನಾವು ಸ್ವಯಾರ್ಜಿತವಾಗಿ ಸ್ವಲ್ಪ ಸ್ವಂತವಾಗಿ ಅದನ್ನು ವಿಂಗಡಣೆ ಮಾಡಿ ಕೊಟ್ಟಿದ್ದೀವಿ. ಎಲ್ಲರೂ ಇಲ್ದಿರೋರು ಪಾಪ ಅಲ್ಲಿ ಇಕ್ಕಟ್ಟು ಪರಿಸ್ಥಿತಿಯಲ್ಲಿ ಬಾಳ್ದಿರ ಇಲ್ಲಿ ಬಂದು ಕಟ್ಕೊಂಡಿದ್ದಾರೆ. ಕೆಲವರು ಕೊಡೋಕ್ಕಾಗಿಲ್ಲ, ಹಳ್ಳಗಳು ಬಿದ್ದೋಗಿತ್ತು. ಆಗ ಜಮೀನು ಯಾರು ಅದನ್ನು ಕಾಪಾಡ್ಕೊತಾ ಇದ್ರೋ ರೈತರು ಅದನ್ನು ಮಣ್ಣೆತ್ತು ಬಿಟ್ಟಿದ್ರು. ಆ ಹಳ್ಳಗಳು ಬಿದ್ದಿರೋದ್ರ ಜಾಗಕ್ಕೆ ನಾವು ಗ್ರಾಮ ಪಂಚಾಯತಿ ವತಿಯಿಂದ 2024-25ರಲ್ಲಿ ಹಳ್ಳಕ್ಕೆ ಮಣ್ಣು ಮುಚ್ಚಿದ್ದೀವಿ. ಏನು ಆಶ್ರಯಿಕ ನಿವೇಶನಕ್ಕೆ ಮಂಜೂರಾಗಿರುತ್ತೋ ಸರ್ವೆ ನಂಬರ್ 102 ಜಾಗಕ್ಕೆ ಮಾತ್ರನೇ ನಾವು ತುಂಬಿರೋದು. ಅದನ್ನು ಈಗ ನಮ್ಮ ಕೆಲವು ಮಾಧ್ಯಮದವರು ಏನು ಮಾಡಿದ್ದಾರೆ ಅಂದರೆ, ಖರಾಬ್ ಕುಂಟೆ ಮುಚ್ಚಿಬಿಟ್ಟಿದ್ದೀರಂತೆ, 5 ಲಕ್ಷ ದುಡ್ಡು ಹೊಡೆದು ಬಿಟ್ಟಿದ್ದೀರಂತೆ, ಯಾರು ಅಯೋಗ್ಯರು ಸಹ ಗ್ರಾಮ ಪಂಚಾಯತ್ ಸದಸ್ಯರು ಅಂತ ಈ ಏಕವಚನದಲ್ಲೆಲ್ಲ ನಮ್ಮನ್ನು ಮಾತಾಡಿದ್ದಾರೆ. ನಾನು ಅವರಿಗೆ ಹೇಳಿದೆ, ವಾಸ್ತವಾಂಶನ ನೀವು ದಯವಿಟ್ಟು ತಿಳ್ಕೋಬೇಕು ಮಾಧ್ಯಮದವರೇ. ಮಾಧ್ಯಮ ನೀವು ಕತ್ಲಲ್ಲಿರೋದನ್ನು ಬೆಳಕು ಚೆಲ್ಲೋರು ನೀವು, ನೀವೇ ಈ ರೀತಿ ಮಾತಾಡಬಾರ್ದು. ಜಿಲ್ಲಾಧಿಕಾರಿಗಳ ಆದೇಶ ಆಗಿದೆ, ತಹಶೀಲ್ದಾರದ ಪಾಣಿ ಮೆಟೇಷನ್ ಎಲ್ಲ ಆಗಿದೆ, ನೀವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ. ಸುಮ್ಮನೆ ನಮ್ಮನ್ನು ನೀವು ಖರಾಬ್ ಕುಂಟೆ ಮುಚ್ಚಿಬಿಟ್ಟಿದ್ದೀರಿ, ಖರಾಬ್ ಕುಂಟೆ ಮುಚ್ಚಿಬಿಟ್ಟಿದ್ದೀರಿ ಅಂದರೆ ಸುಮ್ಮನೆ ನೋವು ಬರುತ್ತೆ, ನೀವು ಬಂದು ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ವಿ. ಈಗ ನಿನ್ನೆ ಮಾನ್ಯ ಉಪ ತಹಶೀಲ್ದಾರರು ಅವರಿಗೆ ತಹಶೀಲ್ದಾರ್ ಆಫೀಸ್ ಕಡೆ ನಿಂಕ ಯಾರೋ ಒಂದು ಅರ್ಜಿ ಬಂದಿದೆ, ನಾನು ಎನ್ಕ್ವೈರಿ ಮಾಡಬೇಕಂತ ಬಂದರು. ಅವರು ಇದೇ ಸ್ಪಾಟ್ಗೆ ಬಂದು ಈ ಅಂಬೇಡ್ಕರ್ ಕಾಲೋನಿ ಅಂತ ಹೆಸರು ನಾವು ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿಟ್ಟಿದ್ದೀವಿ ಈ 3 ಎಕರೆ 21 ಗುಂಟೆಗೆ. ಅವರು ಬಂದು ನಿನ್ನೆ ಪರಿಶೀಲನೆ ಮಾಡಿ ಡಾಕ್ಯುಮೆಂಟ್ ಎಲ್ಲ ಕೊಟ್ವಿ. ಕೊಟ್ಟ ಮೇಲೆ ಕೆಲವು ಕಂದಾಯ ಅಧಿಕಾರಿಗಳು ತಪ್ಪು ಮಾಡಿರೋದು ಅವ್ರಿಗೆ ಗಮನಕ್ಕೆ ಬಂತು. 2 ಎಕರೆ 37 ಗುಂಟೆಯಲ್ಲಿ 36 ಗುಂಟೆ ಚಿಕ್ಕರಾಮರೆಡ್ಡಿಗೆ ಆಲ್ರೆಡಿ LRF ಇದರಲ್ಲಿ ಗ್ರ್ಯಾಂಟ್ ಆಗಿದೆ. 2001ರಲ್ಲಿ ನಮಗೆ 2 ಎಕರೆ 1 ಗುಂಟೆ ಗ್ರ್ಯಾಂಟ್ ಆಗಿದೆ ಆಶ್ರಯ ನಿವೇಶನಗಳಿಗೆ ಅಂತ ಪಾಣಿ ಮೆಟೇಷನ್ ಎಲ್ಲ ಸಮೇತ ಇದೆ. ನಾವು ಅದರ ಮುಖಾಂತರ ಇರೋದನ್ನು ಅವ್ರ ಗಮನಕ್ಕೆ ತಂದಾಗ, ಹೌದು ನಿಜಾನೇ 2 ಎಕರೆ ಇರೋದು 37 ಗುಂಟೆ, ಇದು ತಪ್ಪಾಗಿದೆ. ನಾಳೆ ಸೋಮವಾರ 11 ಗಂಟೆಗೆ ನಾವೇ ಪ್ರೆಸ್ ಮೀಟ್ ಮಾಡಿ ಇದು ಇರೋದೇ ಖರಾಬ್ ಗುಂಟೆ 2 ಎಕರೆ 37 ಗುಂಟೆ, 2 ಎಕರೆ 1 ಗುಂಟೆ ಆಶ್ರಯ ಸಮಿತಿಗೆ ನಿವೇಶನ ಮಂಜೂರಾಗಿದೆ, ಇದನ್ನು ಮಾಧ್ಯಮ ಮುಖಾಂತರ ನಾಳೆ ನಾವು ತಿಳಿಸ್ತೀವಿ ಅಂತೇಳಿ ಮಾನ್ಯ ಉಪತಹಶೀಲ್ದಾರರು, ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಾನು ಅದನ್ನು ರಿಪೋರ್ಟ್ ಮಾಡ್ತೀನಿ. ಉಪ ಅಧಿಕಾರಿಗಳು ಕೂಡ ನಾವು ರಿಪೋರ್ಟ್ ಮಾಡಿ ಇದನ್ನು ನಾವು ಪತ್ರದ ಮುಖೇನ ತಲುಪಿಸ್ತೀವಿ. ಇಲ್ಲೇನು ತಪ್ಪಾಗಿಲ್ಲ, ಯಾವ ಖರಾಬ್ ಕುಂಟೆನೂ ಮುಚ್ಚಿಲ್ಲ ಅಂತೇಳಿ ನಾವು ಗಮನಕ್ಕೆ ತರ್ತೀವಿ ಅಂತ ನಾಳೆ ಬೆಳಗ್ಗೆ 11 ಗಂಟೆಗೆ ಉಪತಹಶೀಲ್ದಾರರು ಮತ್ತೆ ಇಲ್ಲಿಗೆ ಬರುತ್ತೆ. ನಿಮ್ಮ ಮುಖ್ಯಂತರ ನಾವು ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ. ದಯವಿಟ್ಟು ಮಾಧ್ಯಮದವರು ಏನನ್ನ ನಮ್ಮ ಕಡೆ ತಪ್ಪಾಗಿದ್ದರೆ ನೀವು ಬಂದು ಅದನ್ನು ತೋರಿಸ್ಬೇಕು. ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡಿ ಅಯೋಗ್ಯ ಸದಸ್ಯರು, ಅಯೋಗ್ಯದವ್ರು ಯಾರೋ 5 ಲಕ್ಷ ಹೊಡೆದ್ಬಿಟ್ಟವ್ರೆ ಅಂದರೆ ಅದು ತಪ್ಪಾಗುತ್ತೆ. ನೀವು ಬಂದು ಈಗ ನೋಡಿದ್ದೀರಾ, ನಾವು ಯಾವುದು 36 ಗುಂಟೆ ಮುಚ್ಚಿಲ್ಲ, ಇರೋದೇ 2 ಎಕರೆ 37 ಗುಂಟೆ ಅಂತ ನಾವು ಸ್ಪಷ್ಟವಾಗಿ ಹೇಳೋಕೆ ಈ ನೆರಳೂರು ಗ್ರಾಮದವ್ರು ಇಲ್ಲೆಲ್ಲ ಬಡ ಕುಟುಂಬದವರೇ, ಎಲ್ಲ ಯಾರು ಶ್ರೀಮಂತರಿಲ್ಲ. ಅವ್ರಿಗೆ 20ಕ್ಕೆ 30, 20ಕ್ಕೆ 30 ಕೊಟ್ಟು ಅದು 20 ವರ್ಷದಿಂದ ಅನುಭವದಿಲ್ಲ. ಈಗ ನಮ್ಮ ಶಾಸಕರ ಗಮನಕ್ಕೆ ತಂದಿದ್ದೀವಿ, ಈ ಥರ ಹಕ್ಕುಪತ್ರ ಕೊಡಿಸ್ಬಿಡು ಅಂತ. ಅವರು ಕಾರ್ಯನಿರ್ವಹಣಾಧಿಕಾರಿಗಳು ಮಂಜುನಾಥ್ ಅವರಿಗೆ ಸೂಚಿಸಿದ್ರು. ಅವರೀಗ ಟ್ರಾನ್ಸ್ಫರ್ ಆಗಿರೋದ್ರಿಂದ ಅವರು ಹೊರಟೋಗಿದ್ದಾರೆ. ಈಗ MLA ಅವರು ಕೂಡ ಅದನ್ನು ಸೂಚನೆ ಮಾಡಿದ್ದಾರೆ, ತಹಶೀಲ್ದಾರ್ಗೆ ಹೇಳಿದ್ದಾರೆ, ಬೇಗ ಅದಕ್ಕೆ ಹಕ್ಕುಪತ್ರ ರೆಡಿ ಮಾಡಿ ಅಂತೇಳಿ ಕೊಡೋಕೆ ಅವರು ಸಿದ್ಧಪಡಿಸಿದ್ದಾರೆ. ನಮ್ಮನ್ನು ಕೆಲವು ದಾಖಲೆಗಳು ಹೇಳಿದರು, ಕ್ಯಾಸ್ಟು, ಇನ್ಕಮ್ಮು, ಆಧಾರ್ ಕಾರ್ಡು, 2 ಪಾಸ್ಪೋರ್ಟು ಕೊಡಿ ಯಾರ್ಯಾರಿದೆ ಅಂತ. ಅದನ್ನು ನಾವು ಒದಗಿಸಿದ್ದೀವಿ. ಈಗ ನಾಳೆ ಬೆಳಗ್ಗೆ ಅದನ್ನು ತಾಲೂಕು ಪಂಚಾಯತಿಗೆ ಆಫೀಸ್ಗೆ ನಾವು ಅದನ್ನು ನೀಡ್ತಿದ್ವಿ. ಅದರ ಮುಖೇನ ಹಕ್ಕುಪತ್ರಗಳು ಬರ್ತದೆ ಅಂತ ಹೇಳಿದ್ದಾರೆ, ಶಾಸಕರು ಹೇಳಿದ್ದಾರೆ, ಯು ಅವರು ಹೇಳಿದ್ದಾರೆ, ತಹಶೀಲ್ದಾರ್ರಿಗೂ ಗಮನಕ್ಕೆ ತಂದಿದ್ದಾರೆ MLA ಅವರು ಅಂತ ಹೇಳಿ.
ಅಲ್ಲ ಸರ್, ಈಗ ಇಷ್ಟು ವರ್ಷಗಳಾದರೂ ಕೂಡ ಇದುವರೆಗೆ ಯಾಕೆ ಹಕ್ಕುಪತ್ರ ಕೊಡಿಲ್ವಾ? ಏನು ಇದಕ್ಕೆ ವರ್ಮ ಏನು ಅಂತ?
ಅಲ್ಲ, ಈಗ ಆಶ್ರಯ ನಿವೇಶ
ಹಿಂದೆ ನಾರಾಯಣ ಸ್ವಾಮಿ ಆಗಿದ್ರು, ನಂತರ ಶಿವಣ್ಣವರು ಬಂದರು, ಇದುವರೆಗೆ ಯಾರು ಕೂಡ ಇದುವರೆಗೂ ಹಕ್ಕುಪತ್ರ ಕೊಡಿಲ್ಲ.
ಇಲ್ಲ, ಅದು ಆಶ್ರಯ ಸಮಿತಿ ನಿವೇಶನಗಳಿಗಂತ ಪಾಣಿ ಮೆಟೇಷನ್ ಆಗಿಬಿಟ್ಟಿದೆ. ಅದು ಯಾಕೋ ಏನೋ ಸರ್ಕಾರ ಗಮನ ಹರಿಸಿಲ್ಲ ಕೊಡೋಕ್ಕೆ. ಈಗ ಆಲ್ರೆಡಿ ನಮ್ಮ ಶಾಸಕರು ಶಿವಣ್ಣವರು ಗಮನ ಹರಿಸಿದ್ದಾರೆ, ನಾನು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಯಾರು ಇಲ್ದಿರೋ ಫಲಾನುಭವಿಗಳು ಕಟ್ಕೊಂಡಿರೋರಿಗೆಲ್ರಿಗೂ ಮನೆಗಳು ಕಟ್ಕೊಂಡಿದ್ದಾರೆ, ಅವ್ರಿಗೆ ಹಕ್ಕುಪತ್ರ ಮಾಡೋಣ ಅಂತ ಹೇಳಿದ್ದಾರೆ. ಈಗ ಸೂಚನೆಯನ್ನು ನೀಡಿದ್ದಾರೆ, ಮಂಜುನಾಥ್ಗೆ ನೀಡಿದರು. ಕೆಲವು ಡಾಕ್ಯುಮೆಂಟ್ಗಳ ಬಾಕಿಯಾಗಿತ್ತು. ನಮ್ಮ ಮನೆಗಳು ಯಾರ್ಯಾರು ಸೈಟ್ಗಳವರು ಅವ್ರಿಗೆ ಈ ಜಾತಿ ಪ್ರಮಾಣ ಪತ್ರ ಸ್ವಲ್ಪ ಗೊಂದಲ ಆಗಿತ್ತು. ಓದಿರೋರೇ ಸರ್ಟಿಫೈ ಬೇಕಂತಾರೆ, ಕ್ಯಾಸ್ಟ್ ನೀವು ಓದಿರೋ ಜಾತಿ ಪ್ರಮಾಣಕ್ಕೆ ಎಲ್ಲ TC ಬೇಕಂತಾರೆ. ಆ ಗೊಂದಲ ಆಗಿಬಿಟ್ಟಿದ್ದು ಪಾಪ ಎಲ್ಲರೂ ಓಡಾಡಿ ಮಾಡಿಸಿದ್ದಾರೆ. ಅದನ್ನು ಗೊಂದಲ ಆಯಿತು. ನಾವು ಇದನ್ನು ಕಾರ್ಯಕ್ರಮ ಆಗಿ ಪ್ರವೃತ್ತರಾಗಿ 6-7 ತಿಂಗಳಾಯಿತು. ಮಾಡ್ಕೊಬರೋಕ್ಕೆ ಸ್ವಲ್ಪ ಡಿಲೇ ಆಗಿದೆ. ಈಗ ಎಲ್ಲರೂ ಮಾಡ್ಕೊಬಂದು ತಲುಪಿಸಿದ್ದಾರೆ, 152 ಜನನೂ ತಲುಪಿಸಿದ್ದಾರೆ. 20, 30, 152. ಕೆಲವು ಸ್ವಲ್ಪ CS ಸೈಟ್ಗಳು ಬಿಟ್ಕೊಂಡಿದ್ದೀವಿ. ಈ ಚಿಕ್ಕದಾಗತಕ್ಕಂಥ ಒಂದು ಅಂಗನವಾಡಿ ಇರ್ಬೋದು, ಒಂದು ಆಸ್ಪತ್ರೆಗಿರ್ಬೋದು, ಚಿಕ್ಕದಾಗಿ ಬಿಟ್ಟು ಮಿಕ್ಕಿದ್ದು ಸ್ವಲ್ಪ CA ಕೂಡ ಬಿಟ್ಟಿದ್ದೀವಿ.
ಒಟ್ಟಾರೆಯಾಗಿ ಇಲ್ಲಿ ನೀವು ಹಂಗಾದ್ರೆ ಕುಂಟೆನ ಮುಚ್ಚಿಲ್ಲ, ಖರಾಬ್ ಕುಂಟೆ ಇಲ್ಲ ಹಂಗಾದ್ರೆ ಇಲ್ಲಿ
ಇಲ್ಲ, ಹೆಸರೇ ಖರಾಬ್ ಕುಂಟೆ. ಅದಕ್ಕೂ
ಹೆಸರೇ ಖರಾಬ್ ಕುಂಟೆ.
ಟೋಟಲ್ ಜಮೀನೇ ಸರ್ವೇ ನಂಬರ್ 102 ಖರಾಬ್ ಕುಂಟೆ, 2 ಎಕರೆ 37 ಗುಂಟೆ. ಅದು ಎಲ್ಲರಪ್ಪಲ್ಲಿ ಚಿಕ್ಕರಾಮರೆಡ್ಡಿ ಅವರಿಗೆ 77, 78ರಲ್ಲಿ 36 ಗುಂಟೆ ಆಗಿದೆ ಅವರಿಗೆ. ಇನ್ನು 2 ಎಕರೆ 1 ಗುಂಟೆ ಇತ್ತು. ಪಬ್ಲಿಕ್ ಪರ್ಪಸ್ಗಂತ ಜಿಲ್ಲಾಧಿಕಾರಿಗಳು ನಮ್ಮ ಮನವಿ ಸ್ವೀಕಾರ ಮಾಡಿ ನಮ್ಮ ಕಾಲೋನಿನ ಬಂದು ನೋಡಿ, ನೆರಳೂರು ಗ್ರಾಮಕ್ಕೆ ಬಂದು ಭೇಟಿ ನೀಡಿ, ಓ ಇಷ್ಟು ವರ್ಷಗಳಿಂದ ಇವರಿಗೆ ಏನೂ ಸಿಕ್ಕಿಲ್ವೇ ಅಂತೇಳಿ ಆ ಪಬ್ಲಿಕ್ ಪರ್ಪಸ್ಗೆ ಖರಾಬ್ ಕುಂಟೆ ಜಾಗನ ಬೀಡೆ ಅದು 2000 ಇಸ್ವಿನಲ್ಲೇ ಮಂಜೂರು ಮಾಡಿದ್ದಾರೆ. ಮಾಡಿ ಆದೇಶ ಹೊರಡಿಸಿ MR ಮೆಟೇಷನ್ನು ಪಾಣಿ ಖಾತೆ ಎಲ್ಲ ಆಗಿದೆ. ಆಶ್ರಯ ನಿವೇಶನಕ್ಕಾಗಿ ತಾಲೂಕ್ ಪಂಚಾಯತಿಗೆ ಹಸ್ತಾಂತರಿಸಲಾಗಿದೆ ಅಂತ ಆದೇಶ ಮಾಡಿದ್ದಾರೆ. ಆ ತಾಲೂಕ್ ಪಂಚಾಯತಿಯವರು ಒಂದು ಸರ್ತಿ ಬರೆದ್ರು, ಕಾರಣ ಏನೋ ಗೊತ್ತಿಲ್ಲ, ಅವ್ರು ನಿಲ್ಲಿಸ್ಬಿಟ್ರು, ಕೊಡಿಲ್ಲ.
ಆಮೇಲೆ ನಿಮ್ಮಲ್ಲಿರೋರು ಯಾರೋ ಒಬ್ರು ದೂರು ಕೊಟ್ಟಿರೋಂಥದ್ದು ಸರ್, ಈಗ ಏನು ಕುಂಟೆ ಮುಚ್ಚಿರೋಂಥದ್ದು ಮತ್ತು ಹಣ ಮಾಡಿರೋಂಥದ್ದು, ಮತ್ತೆ ಪಂಚಾಯತಿಂದ ಬಿಲ್ ಮಾಡಿರೋಂಥದ್ದು ಹೇಳು,
ಏನಂತಾರೆ
ಯಾರಿಲ್ಲ ಸರ್, ಅದೆಲ್ಲ ಸುಳ್ಳು ಸರ್, ಸುಳ್ಳು ಅವೆಲ್ಲ.
ನಿಮ್ಮಲ್ಲೇ ಒಬ್ಬರು ದೂರು ಕೊಟ್ಟಿರೋಂಥ ಮಾಹಿತಿ.
ಈಗ ದೂರು ಕೊಟ್ಟಿರೋರು ತಾವು ಯಾರಂತ ಇದುವರೆಗೂ ನಮಗೆ ಹೇಳಿಲ್ಲ. ನಿನ್ನೆ ಉಪ ತಹಸೀಲ್ದಾರ್ನವ್ರು ಕೇಳಿದ್ವಿ ನಾವು, ಮುನ್ರಾಜು, ಶ್ರೀನಿವಾಸು, ನಾಗರಾಜು ನಾವೆಲ್ಲ ಹೋಗಿದ್ವಿ. ದೂರು ಕೊಟ್ಟಿವಿ, ಕಳಿಸ್ತೀವಿ ಅಂದರು. ಈ ದೂರು ಕೊಟ್ಟಿರೋರು ಇವರವರಲ್ಲ. ಆ ದೂರು ಕೊಟ್ಟಿರೋ ಹುಡುಗ ಯಾವರೋ ನಮ್ಗೆ ಗೊತ್ತಿಲ್ಲ. ಅವರು ಬಂದರೆ ಇಲ್ಲಿ ಗೊತ್ತಾಗುತ್ತೆ, ಇಲ್ಲಿರೋರು ಸಾರ್ವಜನಿಕರು ಯಾರು ಅಂತ ಗೊತ್ತಾಗುತ್ತೆ. ಅವ್ರು ಯಾರು ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಒಬ್ಬ ಮಟ್ಟಕ್ಕೆ ಹುಡುಗ ಒಬ್ಬ, ಅವನು ನಮ್ಮ ಈ ಊರಿಗೆ ಸಂಬಂಧಪಟ್ಟ ಹುಡುಗನೇ ಅಲ್ಲ. ಯಾರೋ ಅಜ್ಜಿನ ಕರ್ಕೊ ಬಂದ್ಬಿಟ್ಟು ಅಜ್ಜಿಗೆ ಜಾಗ ಕೊಡ್ರಿ ಅಂತಾನೆ. ಅಜ್ಜಿಗೆ ಮಕ್ಕಳಿಲ್ಲ, ಮರಿ ಇಲ್ಲ, ಏನಕ್ಕಪ್ಪ ಅಜ್ಜಿಗೆ ಮನೆ ಇದೆ ಅಂತ ಹೇಳಿದ್ವಿ. ಅದನ್ನು ಮುಂದಿಟ್ಕೊಂಡು ಖರಾಬ್ ಕುಂಟೆ ಮುಚ್ಚಿಬಿಟ್ಟಿದ್ದಾರೆ. ಆ ಪಾಣಿನಲ್ಲಿ ಮಿಸ್ಟೇಕ್ ಆಗಿದೆ, ನೀವು ಕೂಡ ಗಮನಿಸ್ಬೋದು. ಕಂಪ್ಯೂಟರ್ ಮಾಡುವಾಗ ಈ ಧನುಜಯ್ ವಿಲೇಜ್ ಅಕೌಂಟ್ರು ಮಿಸ್ಟೇಕ್ ಮಾಡಿಬಿಟ್ಟಿದ್ದಾರೆ. 2 ಎಕರೆ 37ರಲ್ಲಿ 36 ಗುಂಟೆ ಚಿಕ್ಕರಾಮರೆಡ್ಡಿಗೆ ತೋರಿಸಿದ್ದಾನೆ, 2 ಎಕರೆ 1 ಗುಂಟೆ ಆಶ್ರಯ ನಿವೇಶನಕ್ಕೂ ತೋರಿಸಿದ್ದಾನೆ, 33 ಗುಂಟೆ 36 ಗುಂಟೆ ಖರಾಬ್ ಕುಂಟೆ ಅಂತ ಬರೆದು ಬಿಟ್ಟಿದ್ದಾನೆ, ಉಳಿಕೆ ಅಂತ ಬರೆದು ಬಿಟ್ಟವನೇ. ಆ ಪಾಣಿಯಲ್ಲಿ ಸಣ್ಣ ಮಿಸ್ಟೇಕ್ ನಿನ್ನೆ ಉಪತಹಸೀಲ್ದಾರ್ಗೆ ಗೊತ್ತಾಗಿದೆ. ಆಲ್ರೆಡಿ ಉಪವಿಭಾಗಾಧಿಕಾರಿಗಳು ಅದನ್ನು ತಿದ್ದುಪಡಿ ಮಾಡಿ ಆ ನಂಬರ್ ಕೂಡ ಕೊಟ್ಟಿದ್ದಾರೆ. ಇರೋದೇ 2 ಎಕರೆ 37, ಅಲ್ಲಿ ಉಳಿಕೆ ಯಾವುದು ಖರಾಬ್ ಕುಂಟೆ ಇಲ್ಲ. 36 ಗುಂಟೆ ಚಿಕ್ಕರಾಮರೆಡ್ಡಿ ಪಾಲಾಗಿದೆ, 2 ಎಕರೆ 1 ಗುಂಟೆ ಆಶ್ರಯ ನಿವೇಶನ ಮಂಜೂರಾಗಿದೆ. ಉಳಿಕೆ ಜಮೀನಿಲ್ಲ, ಯಾವುದು ಮುಚ್ಚಿಲ್ಲ ಅಂತ ಉಪಾಧಿಕಾರಿಗಳ ನಂಬರ್ ಕೂಡ ಕೊಟ್ಟಿದ್ದಾರೆ. ನಾವು ನಿನ್ನೆ ತಹಸೀಲ್ದಾರ್ ಕೊಟ್ಟಿದ್ದೀವಿ.
ಪಂಚಾಯತಿಂದ ಬಿಲ್ ಮಾಡ್ಕೊಂಡಿದ್ದು ಯಾವ ಏನು ಸರ್ ಇದು ಕತೆ ಅಂತ.
ಪಂಚಾಯತಿನ ಈ ಹಳ್ಳ ಬಿದ್ದೋಗಿತ್ತಲ್ಲ, ಒಂದು 6-7 ಗುಂಟೆ ಇಲ್ಲ ಹಳ್ಳ ಬಿದ್ದೋಗಿತ್ತು. ಈಗ ನೀವು ಅವ್ರಿಗೆ ಹಕ್ಕುಪತ್ರ ಕೊಡಬೇಕಾದ್ರೆ ಪಾಪ ಹಳ್ಳದಲ್ಲಿ ಕೊಡೋಕ್ಕಾಗಲ್ಲ. ಅದು ವರ್ಗ ಒಂದರ ನಿಂಕ ಹಳ್ಳಕ್ಕೆ ಮಣ್ಣು ಮುಚ್ಚೋದಕ್ಕೆ 4,99,000 ರೂಪಾಯಿ ಬಿಲ್ ಮಾಡಿರೋದು. ಆಶ್ರಯ ನಿವೇಶನಗಳಿಗೆ ಯಾವುದು ಮಂಜೂರಾಗಿತ್ತು ಆ ಜಮೀನು ಅದರಲ್ಲಿರೋ ಹಳ್ಳನ್ನು ಮುಚ್ಚಿರೋದು. ಖರಾಬ್ ಕುಂಟೆನೇ ಜಾಗ ಹೆಸರು, ಮಂಜೂರಾಗಿರೋದೇ ಖರಾಬ್ ಕುಂಟೆ ನಮಗೆ 2 ಎಕರೆ 1 ಗುಂಟೆ. ಅದನ್ನು ಇವರು ತಪ್ಪಾಗಿ ಗ್ರಹ್ಯ ಮಾಡಿಸ್ಕೊಂಡಿದ್ದಾರೆ ಕೆಲವು ಮಾಧ್ಯಮ ಮಿತ್ರರು. ನೀವು ತಗೋಬೋದು, ಈಗ ನಾಳೆ ಉಪಾಧ್ಯಾಯ ತಹಶೀಲ್ದಾರ್ ಕರೀತಾರೆ, ಪ್ರೆಸ್ ಮೀಟ್ ಇದೇ ಮಾಡ್ತಾರೆ, ಇಲ್ಲೇ ಮಾಡ್ತಾರೆ ಅವರು. ಜಾಗ ಇರೋದೇ 2 ಎಕರೆ 37, ಯಾವುದು ಉಳಿಕೆ ಇಲ್ಲ, ಖರಾಬ್ ಕುಂಟೆ ಮುಚ್ಚಿಲ್ಲ, ಹೆಸರೇ ಇರೋದು ಖರಾಬ್ ಕುಂಟೆ ಹೆಸರು. ಅದನ್ನಿಂಕ ನಾವು ಇದನ್ನು ದಯವಿಟ್ಟು ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ. ಯಾವ ಖರಾಬ್ ಕುಂಟೆ ಇರೋದನ್ನು ಮಂಜೂರಾಗಿದೆ, ಯಾವುದು 1 ಗುಂಟೆ ಇಲ್ಲಿ ಬ್ಯಾಲೆನ್ಸ್ ಸಮೇತ ಇಲ್ಲ. ಈಗ ನಾವು ರೆಕಾರ್ಡ್ ಕೂಡ ನಮ್ಮ ಮುನ್ರಾಜ್ ಅವ್ರ ಕೈಯಲ್ಲಿದೆ.
ಈಗ ನೆರಳೂರು ಗ್ರಾಮದ ಈಗ ಅಂಬೇಡ್ಕರ್ ನಗರ ಅಂತ ಹೆಸರಿಟ್ಟಿದ್ದೀವಿ. ಇದರಲ್ಲಿ 89ನೇ ಸರ್ವೆ ನಂಬರಲ್ಲಿ 1.5 ಎಕರೆ, 102ರಲ್ಲಿ 2 ಎಕರೆ 37 ಗುಂಟೆ ಇತ್ತು. 36 ಗುಂಟೆ ಚಿಕ್ಕರಾಮರೆಡ್ಡಿ ಅವರು ಗ್ರ್ಯಾಂಟ್ ಮಾಡ್ಕೊಂಡಿದ್ದಾರೆ. ಈ 2 ಎಕರೆ 1 ಗುಂಟೆ ಆಶ್ರಯ ಸಮಿತಿಗೆ ಮಂಜೂರಾಗುತ್ತೆ. ಆಶ್ರಯ ಸಮಿತಿ ಮಂಜೂರಾಗೋಕೆ ಮುಂಚೆ ಇದು ಖರಾಬ್ ಕುಂಟೆನೇ, ಮಂಜೂರಾದಮೇಲೆ ಇದು ಖರಾಬ್ ಕುಂಟೆ ಅಲ್ಲ, ಇದು ಆಶ್ರಯ ಸಮಿತಿ ಸ್ವತ್ತು. ಇದು ಸುಮ್ಮನೆ ಖರಾಬ್ ಕುಂಟೆ ಅಂತೇಳಿ ಮಿಸ್ಗೈಡ್ ಮಾಡ್ತಾರೆ. ಒಂದು, ಈ ಕಂದಾಯ ಇಲಾಖೆ ಅಧಿಕಾರಿಗಳು ಮಿಸ್ಟೇಕ್ ಮಾಡಿರೋದ್ರಿಂದ ಎಲ್ರಿಗೂ ಗೊಂದಲ ಆಗ್ತಾಯಿದೆ.
ಗೊಂದಲ.
ಮತ್ತೆ ಏನು ಮಾಡಿದ್ದಾರೆ, ಮೊನ್ನೆ ಒಂದು ಯಾವುದೋ ಭೌತಿಕತೆ ಮಾಡಿದ್ದಾರೆ. ಚಿಕ್ಕರಾಮರೆಡ್ಡಿ ಮಕ್ಕಳಿಗಿಬ್ಬರಿಗೆ ವಿಭಾಗ ಮಾಡ್ಕೊಂಡಿದ್ದಾರೆ. 36 ಗುಂಟೆಯಲ್ಲಿ 16 ಗುಂಟೆ, 16 18 ಗುಂಟೆ 18 ಗುಂಟೆ ವಿಭಾಗ ಮಾಡ್ಕೊಂಡಿದ್ದಾರೆ. ಬಟ್ ಅವ್ರ ತಂದೆ ಹೆಸರಲ್ಲಿರೋದು 36 ಗುಂಟೆನ ಹಂಗೆ ಇಟ್ಟಿದ್ದಾರೆ. ಅದು ಇದು ಎಕ್ಸ್ಟೆಂಟ್ ಏನಾಗ್ತದೆ, 3 ಎಕರೆ 33 ಗುಂಟೆ ತೋರಿಸ್ತೈತೆ. ಇದು ಗೊಂದಲ ಆಗಿಬಿಟ್ಟು ಈ ಕಂದಾಯ ಅಧಿಕಾರಿಗಳು ಮಾಡಿರೋ ಸಮಸ್ಯೆಯಿಂದ ಇದೆಲ್ಲ ಇಷ್ಟೆಲ್ಲ ಸಮಸ್ಯೆಗಳು ಹುಟ್ಟಿರ್ತದೆ. ಆಮೇಲೆ ಅವ್ರು ಯಾರೋ ಅರ್ಜಿ ಕೊಟ್ಟಿದ್ದೆ, ಮೂಕರ್ಜಿ, ಅದು ಈ ಸ್ಥಳೀಯನೂ ಅಲ್ಲ, ನಮ್ಮೂರು ಗ್ರಾಮಸ್ಥನೂ ಅಲ್ಲ, ಅವನಿಗೂ ಇದಕ್ಕೆ ಯಾವುದೂ ಸಂಬಂಧ ಇಲ್ಲ. ಯಾವುದೋ ಒಂದು ಕಣ್ಣಿಲ್ದ ಅಜ್ಜಿನ ಮುಂದೆ ಇಟ್ಕೊಂಡು ಇಲ್ಲಿ ಸೈಟ್ ಒಡೆಯ ಹುನ್ನಾರ ಮಾಡಿಕೊಂಡು ಸುಮ್ಮನೆ ಸುಳ್ಳು ಆರೋಪಗಳು ಮಾಡ್ತಾಯಿದ್ದಾರೆ. ಆಮೇಲೆ ಇದು ಖರಾಬ್ ಕುಂಟೆ ಬರೋಲ್ಲ, ಆಶ್ರಯ ಸಮಿತಿ ಅಂದಮೇಲೆ ಅದು ಪಂಚಾಯತಿಗೆ ಸಂಬಂಧಪಟ್ಟಿದ್ದು. ಅದ್ರ ಕೆಲಸ ಮಾಡೋದಕ್ಕೆ ಪಂಚಾಯತಿನಲ್ಲಿ ಯಾವ ಇದರ ಅನುದಾನದಲ್ಲೂ ಕೆಲಸ ಮಾಡ್ಬೋದು. ಇದರಿಂದ ಯಾವುದು ಇದು ಬರೋಲ್ಲ, ತಪ್ಪು ಬರೋದಿಲ್ಲ. ದಯವಿಟ್ಟು ಈ ಮಾಧ್ಯಮ ಮುಖಾಂತರ ಅವ್ರು ಯಾರು ಮಿಸ್ಗೈಡ್ ಮಾಡಿಕೊಂಡು ಬೇರೆ ಮಾಧ್ಯಮದವ್ರು ಇದು ಮಾಡಿದ್ರು, ದಯವಿಟ್ಟು ನೀವು ಹೇಳಿ, ಅವ್ರ ಮುಖಾಂತರ ನಾನು ಇದು ಮಾಡಿ ಮನವಿ ಮಾಡ್ಕೊಳ್ತೀನಿ. ಈ ಸುಳ್ಳಾರೋಪಗಳೆಲ್ಲ ಮಾಡೋದು ಬಿಟ್ಟು, ಆಮೇಲೆ ಮನುಷ್ಯನಿಗೆ ಪ್ರತಿಯೊಬ್ಬನಿಗೂ ಪ್ರತಿಯೊಂದು ಬೆಲೆ ಇರ್ತದೆ ಪ್ರಜಾಪ್ರಭುತ್ವದಲ್ಲಿ. ಏಕವಚನದಲ್ಲಿ ಮಾತಾಡೋಂಥದ್ದು ಅವೆಲ್ಲ ಸಭ್ಯತೆ ಅಲ್ಲ. ದಯವಿಟ್ಟು ಇದನ್ನೆಲ್ಲ ಇದು ಮಾಡಿ
ಓಕೆ.
ಮಾಡಿ. ಆಮೇಲೆ ಇದು ತಿದ್ದುಪಡಿ ಆಗೋದಕ್ಕೆ ಆಲ್ರೆಡಿ 2024ರಲ್ಲೇ AC ಹತ್ರ ಒಂದು ಆರ್ಡ್ರ್ ಹಾಕ್ಕೊಂಡಿದ್ದಾರೆ. ಯಾರು, ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟ್ರು.
ಅದು ಕೇಸ್ ನಂಬರು 412/24. ಆಲ್ರೆಡಿ ಅದು ಖರಾಬ್ ಕುಂಟೆ ತೆಗೆದಾಕಿ 2 ಎಕರೆ 1 ಗುಂಟೆ ಆಶ್ರಯ ಸಮಿತಿಗೆ 102ರಲ್ಲಿ 89ರಲ್ಲಿ 1 ಎಕರೆ 20 ಗುಂಟೆ ಆಲ್ರೆಡಿ ತಿದ್ದುಪಡಿ ಮಾಡಿ ಆದೇಶ ಮಾಡಿದ್ದಾರೆ. ಮೋಸ್ಟ್ಲಿ ನಿನ್ನೆ ತುಮ್ಮಾಗಿರ್ಬೇಕು, ಇಲ್ಲ ಸೋಮವಾರ ಆಗ್ಬೋದು. ಇದೆಲ್ಲನೂ ಉಪತಹಸೀಲ್ದಾರ್ಗೆ ನಾವು ಗಮನಕ್ಕೆ ತಂದಿದ್ದೀವಿ.
ಇದು ಒಟ್ಟಾರೆ ಪಾಣಿಯಲ್ಲಿ ಇರೋದಕ್ಕೆ ಇಷ್ಟು ಗೊಂದಲ ಆಗಿದೆ ಅಂತ.
ಹೌದು ಹೌದು, ಎಲ್ಲ ಕಂದಾಯ ಅಧಿಕಾರಿಗಳು ಮಾಡಿರೋದು ಇವೆಲ್ಲ ಗೊಂದಲಗಳು, ಅವ್ರು ಮಾಡ್ಕೊಂಡಿರೋದು. ಇದು ಯಾರು ಸಾರ್ವಜನಿಕರದು, ಪಬ್ಲಿಕ್ಸ್ದು, ಜನಗಳದು, ಯಾವ ಮೆಂಬರ್ಗಳದು ಏನೂ ಸಮಸ್ಯೆ ಇಲ್ಲ, ಎಲ್ಲ ಅವ್ರು ಮಾಡ್ಕೊಂಡಿರೋದು ಗೊಂದಲ.
ಇಷ್ಟು ವರ್ಷಗಳು ಯಾಕೆ ಸರ್ ಪಾಣಿಯಲ್ಲಿ ತೆಗೆದಿಲ್ಲ ಅದನ್ನ ಅಂತ? ಆಶ್ರಯ ಆಗಿದ್ರು ಕೂಡ ಈ ಯಾಕೆ ತೆಗೆದಿಲ್ಲ ಅಂತ
ಪಾಣಿಯಲ್ಲಿ ಯಾಕೆ ತೆಗ್ದಿಲ್ಲ ಅಂದರೆ ಇದರಲ್ಲೇ ಒಂದು 36 ಗುಂಟೆ ಗ್ರ್ಯಾಂಟ್ ಮಾಡಿರ್ತಾರೆ ಖಾಸಗಿಯವರಿಗೆ. ಮಾಡಿದಾಗ ಅವ್ರ ಗೊಂದಲಗಳು ಒಂದಿರ್ತದೆ, ಅವ್ರದ್ದೇನೋ ಪರ್ಸ್ನಲ್ ಪ್ರಾಬ್ಲಮ್ಗಳಿರೋದ್ರಿಂದ ಅವ್ರ ಖಾತೆಗಳು ಮಾಡ್ಕೊಂಡಿರಲ್ಲ, ಅವ್ರದ್ದು ಕೋರ್ಟ್ ಮೆಟ್ಲುಗಳು ಇಟ್ಕೊಂಡಿದ್ರು ಅವ್ರ ಸಂಸಾರದಲ್ಲಿ. ಅವ್ರದ್ದು ಕ್ಲಿಯರ್ ಆಗೋದಕ್ಕೆ ಇಷ್ಟವರೆಗೂ ಆಗಿದೆ. ಈಗ ವಿಭಾಗ ಪಟ್ಟಿ ಮಾಡ್ಕೊಂಡಿದ್ದಾರೆ. ಈಗ ಮಾಡ್ಕೊಂಡಾದಾಗ ಅದು ಪೋಡಿ ಮಾಡಿ ಸಪ್ರೇಟ್ ನಂಬರ್ ಆಗಿತ್ತು, ಮತ್ತೆ ಒಟ್ಟುಗೂಡಿಸಿದ್ದಾರೆ. ಒಟ್ಟುಗೂಡಿಸಿ ಅವ್ರನ್ನ ತಂದು ಇಲ್ಲಿ ಹಾಕಿ ಖರಾಬ್ ಕುಂಟೆ ಅಂತೇಳಿ ಮಾಡಿದ್ದಾರೆ. ಇದೆಲ್ಲ ಕಂದಾಯ ಅಧಿಕಾರಿಗಳು ಮಾಡಿರೋದ್ರಿಂದ ಗೊಂದಲ ಆಗಿದೆ.
ಗೊಂದಲ.
ಈಗಾಗಲೇ ಇತ್ತೀಚಿನ ದಿನಗಳಲ್ಲಿ ಈ ಸರ್ಕಾರಿ ಅಧಿಕಾರಿಗಳ ಪ್ರಜ್ಞಾಹೀನ ಮತ್ತು ಆ ಪ್ರಜ್ಞಾಹೀನತೆಯನ್ನು ಸ್ವಲ್ಪ ನಮ್ಮ ಮಾಧ್ಯಮದವರು ಪರಿಶೀಲನೆ ಮಾಡಬೇಕಾಗಿತ್ತು. ಇವರು ಪರಿಶೀಲನೆಯೂ ಮಾಡಿಲ್ಲ. ಈ ಸರ್ಕಾರಿ ಅಧಿಕಾರಿಗಳು ಏನಿದ್ದಾರೋ ಇವರು ಪರಿಪೂರ್ಣವಾಗಿ ಸರ್ಕಾರಿ ಋಣದಲ್ಲಿರ್ತಕ್ಕಂಥ ಅಧಿಕಾರಿಗಳು ಪ್ರಜ್ಞಾಹೀನರಾಗಿ ಇವತ್ತು ಎಲ್ಲರನ್ನೂ ಬೀದಿಗೆ ತಂದು ನಿಲ್ಸಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವರು ಮೊಟ್ಟ ಮೊದಲಾಗಿ ಸರ್ಕಾರಿ ಅಧಿಕಾರಿಗಳು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಪ್ರಜ್ಞೆಯನ್ನು, ಜ್ಞಾನದ ಪ್ರಜ್ಞೆಯನ್ನು ಬೆಳೆಸ್ಕೋಬೇಕಂತೇಳಿ ತಮ್ಮಲ್ಲಿ ನಾನು ಒಂದು ಮನವಿಯನ್ನು ಹೇಳ್ತೇನೆ. ಹಾಗಾಗಿ ಇದು ಇವತ್ತಿಂದಲ್ಲ ನೆನ್ನೆಲ್ಲ, ಮಾಧ್ಯಮ ಮಿತ್ರರೇ, ಇದು ಇವತ್ತಿಂದಲ್ಲ ನೆನ್ನೆದಲ್ಲ. 2000ನೇ ಇಸ್ವಿನಲ್ಲಿ, ಅಂದರೆ ಈಗ 25 ವರ್ಷಗಳಾಗಿದೆ. 25 ವರ್ಷಗಳಲ್ಲಿ, 25 ವರ್ಷಗಳ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಸರ್ಕಾರಿ ಕುಂಟೆ ಜಾಗವನ್ನು ಆಶ್ರಯ ನಿವೇಶನಕ್ಕೆ ಆದೇಶ ಮಾಡಿರ್ತಕ್ಕಂಥದ್ದು. ಆಶ್ರಯ ನಿವೇಶನಕ್ಕೆ ಆದೇಶ ಮಾಡಿದ ಮೇಲೆ ನೀವು ಪ್ರಜ್ಞಾಹೀನರಾಗಿ ಇದನ್ನು ಖರಾಬ್ ಕುಂಟೆ ಅಂತ ಹೇಳೋಕ್ಕೆ ನೀವು ಮಾನ್ಯ ಜಿಲ್ಲಾಧಿಕಾರಿಗಳಿಗಿಂತ ದೊಡ್ಡ ಅಧಿಕಾರಿಗಳ ಅಂತೇಳಿ ತಮ್ಮಲ್ಲಿ ಒಂದು ಪ್ರಶ್ನೆ. ಈಗ ಆಶ್ರಯ ಯೋಜನೆ ಅಡಿ ಇರ್ತಕ್ಕಂಥ ನಿವೇಶನಗಳಲ್ಲಿ ನೀವು ಅದನ್ನು ಬಂದು ಇವತ್ತು ಅದೇ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಆದೇಶ ಮಾಡಿರ್ತಕ್ಕಂಥ ಜಾಗವನ್ನು ಪರಿಪೂರ್ಣವಾಗಿ ಆಕರ್ ಬಂದಿಂದ ಹಿಡಿದು ಕಡ್ದದಿಂದ ಹಿಡಿದು ಫಿಲಿಮ್ನರಿ ರೆಕಾರ್ಡ್ಸಿಂದ ಹಿಡಿದು ಪಾಣಿ ಮೆಟೇಷನ್ಗಳು ಎಲ್ಲ MRಗಳನ್ನು ನೀವು ಇತಿಹಾಸ ಪೂರ್ವಕವಾಗಿ ಪ್ರಸ್ತುತ ತನಕ ಪಾಣಿ ತನಕ ಪರಿಶೀಲನೆ ಮಾಡಿ ನೀವು ಒಂದು ನಿರ್ಧಾರಕ್ಕೆ ಬರಬೇಕಾಗಿತ್ತು ಮತ್ತು ಮಾಧ್ಯಮಕ್ಕೆ ಒಂದು ಬಹಿರಂಗ ಹೇಳಿಕೆಯನ್ನು ಕೊಡಬೇಕಾಗಿತ್ತು ನೀವು. ಹಂಗಾಗಿ ಕೆಲವು ಯಾರು ಅನಾಮಿಕ ನಿಮಗೆ ಅನಾಮಿಕರು ಕೆಲವರು ವೈಯಕ್ತಿಕ ದ್ವೇಷದಿಂದ ಇಲ್ಲಿ ಈಗಾಗಲೇ ಶೋಷಿತ ವರ್ಗಗಳು ಅನೇಕ ರೀತಿ ಬಲಪ್ರಯೋಗಗಳನ್ನು ಪಡೆದು ಇವತ್ತು ಅವ್ರ ಮೇಲೆ ಬೀರಿ ಕೆಳಮಟ್ಟದಲ್ಲಿರ್ತಕ್ಕಂಥದ್ದು. ಇದರ ಮುಂದಿನ ಭಾಗವಾದ ಪ್ರಭಾವವಾಗಿ ಈಗ ಯಾರೋ ಪ್ರಭಾವಿಗಳು ಇವತ್ತು ಅವರು ನೇರವಾಗಿ ಶೋಷಣೆ ಮಾಡಲಿಕ್ಕೆ ಆಗಲ್ಲ ಅಂತೇಳಿ ಯಾರೋ ನಮ್ಮಲ್ಲಿ ಒಬ್ರನ್ನೋ ಇಬ್ಬರನ್ನೋ ತಯಾರು ಮಾಡಿ ಒಂದು ಮುಖರ್ಜಿಯನ್ನು ಕೊಡಿಸಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ನಮ್ಮಲ್ಲೇ ಗುಂಪುಗಾರಿಕೆಗಳನ್ನು ಒಡೆದು ಇವತ್ತು ನೇರ ಇಲ್ದಿರ ಏನು ಹಿಂಬದಿಯಿಂದ ಚೂರಿ ಹಾಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಏನು ಬಂಡವಾಳಶಾಹಿಗಳು ಮತ್ತು ಶೋಷಿತ ವರ್ಗಕ್ಕೆ ವಿರುದ್ಧ ಇರ್ತಕ್ಕಂಥ ಬಲೇಡ್ಯರು. ಹಾಗಾಗಿ ಇದು ನೇರವಾಗಿರ್ತಕ್ಕಂಥದ್ದು. ಮೊದಲು ಇದು ಸರ್ವೆ ನಂಬರು 102ರಲ್ಲಿ 2 ಎಕರೆ 37 ಗುಂಟೆ ಇರ್ತಕ್ಕಂಥದ್ದು ಜಮೀನು. ಇದು ಕಡದ ಆಕರ್ ಬಂದು ಹಳೆ ಪಾಣಿಗಳಿಂದ ಹಿಡಿದು 2004ರ ತನಕ ಬರ್ತಾ ಇರ್ತಕ್ಕಂಥದ್ದು. ಇತ್ತೀಚಿನಗಳಲ್ಲಿ ಆ ಪ್ರಜ್ಞಾಹೀನ, ಅದೇ ಹಿಂದೆ ಇರ್ತಕ್ಕಂಥ ಪ್ರಜ್ಞಾಹೀನ ಸರ್ಕಾರಿ ಅಧಿಕಾರಿಗಳು ಇದರಲ್ಲಿ 36 ಗುಂಟೆಯನ್ನು ಸೇರಿಸಿರ್ತಕ್ಕಂಥದ್ದು. ಅದಕ್ಕೂ ಇಲ್ಲಿ ನಿವೇಶನಗಳಿಗೂ ಆಶ್ರಯ ಸತ್ತಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಮಾನ್ಯ ಅಧಿಕಾರಿಗಳೇ, ಇದು ಸಂಬಂಧ ಇಲ್ಲ. ನೀವು ದುಂಡಾಕುರವಾಗಿ ಇಲ್ಲಿ ಯಾರೋ ಶೋಷಿತ ವರ್ಗಗಳು, ದಲಿತ ವರ್ಗಗಳು, ನಿಮ್ನ ವರ್ಗಗಳು, ಸೂರಿಲ್ದಿರ ಇರ್ತಕ್ಕಂಥವ್ರು ಎಲ್ಲ ಅವರಿಗೆ ಸೂರು ಕಲ್ಪಿಸೋದು ಬಿಟ್ಟು ನೀವು ಇಂಥ ಸೂರ್ಯರವ್ರ ಮೇಲೇನೆ ಈಗ ಸೂರ್ಯ ಇಲ್ದಿರೋವ್ರ ಮೇಲೆ ಬಲ ಪ್ರಯೋಗ ಮಾಡೋದು ಕೂಡ ಇದು ನಿಮ್ಮ ಮೇಲೆ ಮಾಡ್ತಕ್ಕಂಥ ಆರೋಪ ಅಂತ ನಾನು ಕೂಡ ಹೇಳ್ತಾ ಇದ್ದೇನೆ. ಇಲ್ಲಿ ನೀವು ನೇರವಾಗಿ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ, 2 ಎಕರೆ 37 ಗುಂಟೆ ಅಂದರೆ ಸರ್ವೆ ನಂಬರ್ 102ರಲ್ಲಿ ಅದರಲ್ಲಿ ಎಕ್ಸ್ಟ್ರಾ ಯಾವುದೇ ರೀತಿಯಾದಂಥ 36 ಗುಂಟೆಯಲ್ಲಿ ಬಂದು ಸೇರೋದಿಲ್ಲ. ಅದರಲ್ಲಿ 2 ಎಕರೆ 1 ಗುಂಟೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಆದೇಶ ಮಾಡಿರ್ತಕ್ಕಂಥದ್ದು. ಜೊತೆಯಲ್ಲಿ ಅದರ ಇನ್ನೊಂದು 36 ಗುಂಟೆಯನ್ನು ಪಕ್ಕದವರು ಹಾಗೆ ಯಾವುದೋ ಒಂದು ಆರ್ಡರ್ LNDR ಸಹ ಅದು LRF ಒಂದು ಆದೇಶದಿಂದ ಅವರು ಒಂದು ಆದೇಶವನ್ನು 36 ಗುಂಟೆ ಮಾಡಿಕೊಂಡಿರ್ತಕ್ಕಂಥದ್ದು.
ಎಲ್ಲರ.
ಇದು ಸರಿಯಾದಂಥ ಮಾಹಿತಿ ಇದು. ನಿಮ್ಮ ಮಾಹಿತಿ ತಗೊಳೋದ್ರಲ್ಲಿ ಕೂಡ ವಿಫಲರಾಗ್ತಾ ಇದ್ದೀರಿ. ಇದು ನೀವು ಮಾಧ್ಯಮದವರು ಸಮಾಜದ ಜ್ಞಾನದ ಬೆಳಕಾಗಬೇಕು. ನೀವು ಕೂಡ ನಿಮ್ಮನ್ನು ಕೂಡ ಇವತ್ತು ನಾನು ಆಹ್ವಾನ ಮಾಡಿದ್ದೆ, ಯಾವುದೋ ಕಾರಣಾಂತರಗಳಿಂದ ನೀವು ಬರೋಕ್ಕಾಗಿಲ್ಲ. ಸದ್ಯಕ್ಕೆ ನೀವು ಮಾನ್ಯ ಉಪ ತಹಶೀಲ್ದಾರ್ ಅವರು ನೀವು ಸರಿಯಾದಂಥ ಮಾಹಿತಿಯನ್ನು ತಿಳಿದು ಇವತ್ತು ನೀವು ಈ ಸ್ಪಾಟ್ಗೆ ಬಂದು ಈ ಜಾಗಕ್ಕೆ ಬಂದು ಪರಿಶೀಲನೆ ಮಾಡಿ ಸರಿಯಾದ ಮಾಹಿತಿಯೊಂದಿಗೆ ನೀವು ಮಾಹಿತಿ ಕೊಡಬೇಕಾಗಿತ್ತು. ಅವ್ರಿಗೆ ಯಾರು ಪತ್ರಿಕಾ ಮಾಧ್ಯಮದವರಿಗೆ, ಮಾಧ್ಯಮ ಮಿತ್ರರಿಗೆ ನೀವು ಕೂಡ ಕುರುಡುತನವನ್ನು ಅನುಸರಿಸಿ ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಇರೋದು ಇದು ದಲಿತರಿಗೆ ಮತ್ತು ಶೋಷಣೆಗೆ ಒಳಪಟ್ಟಂಥವ್ರಿಗೆ ಮಾಡ್ತಕ್ಕಂಥ ವಿರೋಧ ನೀತಿ ಅಂತೇಳಿ ಮಾನ್ಯ ಉಪ ತಹಶೀಲ್ದಾರ್ ಅವ್ರಿಗೂ ಕೂಡ ನಾನು ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲಿ ಇಂಥ ವಿಚಾರಗಳು ಯಾವುದೇ ಬಂದರೂ ಕೂಡ ಒಂದು ಪರಿಶೀಲನೆ ಮಾಡಿ ಸತ್ಯವಾದಂಥ ಮಾಹಿತಿಯನ್ನು ನೀವು ಸಮಾಜಕ್ಕೆ ನೀಡಬೇಕು. ಅದನ್ನು ಬಿಟ್ಟು ಇವತ್ತು ಕಾನೂನುಬದ್ಧವಾಗಿ ಪಂಚಾಯಿತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಹಣದ ಅನುದಾನದಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಜನಾಂಗ ಜಾಸ್ತಿ ಇರೋದ್ರಿಂದ ಅಲ್ಲಿಗೆ ಅನುದಾನ ಮಾಡಿರ್ತಕ್ಕಂಥದ್ದು ಕಾನೂನಲ್ಲಿ ಅವಕಾಶ ಇದೆ. ಆ ಅವಕಾಶದಿಂದ ಅಲ್ಲಿ ಏನು ಪರಿಶಿಷ್ಟ ಜಾತಿ ಮತ್ತು ಜನಾಂಗ ಶೋಷಿತರು ಸೊಳ್ಳೆಗಳಲ್ಲಿ ಮತ್ತು ನೀರು ನಿಂತ್ಕೊಂಡು ಡೆಂಗ್ಯೂ, ಮಲೇರಿಯಾ ಇಂಥ ಅನೇಕ ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗ್ತಾ ಇರಬೇಕಾದ್ರೆ ಆ ನೀರಲ್ಲೇ ಈಜಾಡ್ಕೊಂಡು ಅಂಥ ಸಾಂಕ್ರಾಮಿಕ ರೋಗದಲ್ಲೇ ನಾವು ಈಜಾಡಬೇಕು ಅಂತೇಳಿ ನಿಮ್ಮ ಮನಸ್ಸಿಗೆನಾ, ಇಲ್ಲಾಂದರೆ ಇದು ಮನುವಾದದ ಇನ್ನೊಂದು ಭಾಗನ ಅಂತೇಳಿ ತಮ್ಮಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಹಾಗಾಗಿ ಮಾನ್ಯ ತಾಲೂಕಿನ ದಂಡಾಧಿಕಾರಿಗಳು, ತಾಲೂಕಿನ ಉಪದಂಡಾಧಿಕಾರಿಗಳು ನೀವೇನಿದ್ದೀರಿ, ಇವರು ನೀವೆಲ್ಲರೂ ಕೂಡ ಈ ಈ ಈ ಆಸ್ತಿ ಅಂತಂದರೆ 102 ಸರ್ವೆ ನಂಬರನ್ನು ಪರಿಶೀಲನೆ ಮಾಡಿ ಒಳ್ಳೆಯ ಮಾಹಿತಿಯನ್ನು ಕೊಡಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ.